ಯುಗಾದಿಯ ಬಗ್ಗೆ Meghana Raj ಅವರು ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಅನ್ನ ಕೊಡ್ತಾ ಇದ್ದಾರೆ. ಅದುವೇ ಹೊಸ ಹೊಸ ಸಿನಿಮಾ ಅಪ್ಡೇಟ್ ವಿಚಾರವಾಗಿ. ಹೌದು, Meghana Raj ಅವರ ಕಡೆಯಿಂದ ಹೊಸ ಹೊಸ ಸಿನಿಮಾಗಳು ಕೂಡ ಬರ್ತಾ ಇದೆ. ಮತ್ತೆ ಸಾಕಷ್ಟು ಶೂಟ್ಸ್ಗಳು, ಜಾಹೀರಾತುಗಳಲ್ಲೂ ಸಹ ಕಾಣಿಸ್ಕೋತಾ ಇದ್ದಾರೆ. ತುಂಬಾನೇ ಬ್ಯುಸಿಯಾಗಿದ್ದಾರೆ. ಮೇಘನಾ ಅವರು ನಿಜಕ್ಕೂ ನೋಡೋಕ್ಕೆ ಬಹಳಷ್ಟು ಸುಂದರವಾಗಿದ್ದಾರೆ. ಇವರು ತಾಯಿಯಾಗಿದ್ದಾರೆ ಅಂತ ಯಾರು ಕೂಡ ನಂಬೋದೇ ಇಲ್ಲ. ದಪ್ಪಾಗಿದ್ದಾರೆ ಅದನ್ನು ಬಿಟ್ಟರೆ ಅದ್ಭುತವಾಗಿಯೂ ಕೂಡ ನಟಿಸ್ತಾರೆ, ಮತ್ತೆ ಅದ್ಭುತವಾಗಿಯೂ ಕೂಡ ಸ್ಕ್ರೀನ್ ಶೇರ್ ಮಾಡ್ಕೋತಾರೆ. ಯಾವ ಒಂದು ಹೀರೋಯಿನ್ಗೂ ಕೂಡ ಈಗ ಕಡಿಮೆ ಇಲ್ಲ, ಅವ್ರಿಗೂ ಕೂಡ ಒಂದು ಒಳ್ಳೆ ಟ್ರೆಂಡಿಂಗ್ ಇದೆ, ಈಗಲೂ ಕೂಡ ಒಂದು ಒಳ್ಳೆ ರೇಟಿಂಗ್ ಕೂಡ ಇದೆ. Raayan ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ರಾಯನ್ನ ಕಂಪ್ಲೀಟ್ ಆಗಿ ಜವಾಬ್ದಾರಿ ಅವರ ತಂದೆ ತಾಯಿ ಆಗಿರುತ್ತೆ. ಮತ್ತೆ ಶೂಟಿಂಗ್ ಸೆಟ್ಗೂ ಕೂಡ ಕೆಲವೊಂದು ಬಾರಿ ಕರ್ಕೊಂಡು ಹೋಗ್ತಾರೆ. ತಾಯಿಯ ಸಿನಿಮಾವನ್ನ ನೋಡಬೇಕು ಅಂದ್ರೆ ಮತ್ತೆ ಬಹಳಷ್ಟು ಖುಷಿ ಪಡ್ತಾರೆ. ಮತ್ತೆ ಆಗಾಗ ತಂದೆಯ ಸಿನಿಮಾವನ್ನು ಕೂಡ ಮನೇಲಿ ಹಾಕೊಂಡು ನೋಡ್ತಾರಂತೆ. ಚಿರು ಇರಬೇಕಾಗಿತ್ತು ಅಂತ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡ್ಕೋತಾ ಇದ್ದಾರೆ, ಈಗ ಆಸೆ ಪಡ್ತಾ ಇದ್ದಾರೆ. ಯಾಕೆಂದ್ರೆ ಚಿರು ಅಷ್ಟು ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವ್ರು. Meghana Chiru ಒಂದು ಜೋಡಿ ನಿಜಕ್ಕೂ ಕೂಡ ಒಂದು ಸ್ಯಾಂಡಲ್ವುಡ್ ನಲ್ಲಿ ಮೋಡಿ ಮಾಡಿತ್ತು. ಬಟ್ ತುಂಬಾನೇ ಮಿಸ್ ಮಾಡ್ಕೋತಾರೆ. ಇವತ್ತಿಗೂ ಕೂಡ ಮೇಘನಾ ಅವರು ಶೂಟಿಂಗ್ ಹೊರಡುವಂತಹ ಟೈಮ್ನಲ್ಲಿ ಚಿರುವಿನ ಫೋಟೋಗೆ ನಮಸ್ಕರಿಸಿ ಪೂಜೆ ಸಲ್ಲಿಸಿ ಹೋಗುವಂಥದ್ದು, ಮತ್ತೆ ವಾಲ್ಪೇಪರ್ ಕೂಡ ಕೆಲವೊಂದು ಬಾರಿ ಚಿರು ಅವರ ಒಂದು ಫೋಟೋವನ್ನು ಇಟ್ಕೋತಾರೆ. ಇನ್ನು ಮಗ ರಾಯನ್ಗೂ ಕೂಡ ತಂದೆ ಅಂದ್ರೆ ಯಾರು ಅಂತ ಗೊತ್ತಿದೆ, ಅಪ್ಪ ಅಲ್ಲಿ ಅಂದ್ರೆ ಫೋಟೋವನ್ನು ಕೂಡ ತೋರಿಸ್ತಾರೆ. ಸ್ವಸ್ಥರ ಮಟ್ಟಿಗೆ ತಂದೆನೂ ಕೂಡ Raayan ಹಚ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಒಂದು ವಿಧಿ ಆಟ ಅಂತಾರಲ್ಲ. ಈಗ ಮೇಘನಾ ಅವರು ಯುಗಾದಿಯ ಬಗ್ಗೆ ಸಿನಿಮಾ ಅಪ್ಡೇಟ್ ಅನ್ನ ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ನೋಡಿ ಅಂತ ಕೂಡ ವಿಶ್ ಮಾಡಿದ್ದಾರೆ.